ಚಂದ್ರನು ಶೀಘ್ರದಲ್ಲೇ ವೃಶ್ಚಿಕ ರಾಶಿಗೆ ಸಾಕ್ತಾನೆ. ಇದು ಮಂಗಳನ ರಾಶಿಯಲ್ಲಿ ಅದ್ಭುತ ರಾಜಯೋಗ ರೂಪುಗೊಳ್ಳುತ್ತೆ, ಚತುರ್ಗ್ರಾಹಿ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಈ ಮೂರು ರಾಶಿಗಳಲ್ಲಿ ಜನಿಸಿದವರಿಗೆ ಈ ವಿಶೇಷ ಯೋಗ ಪ್ರಯೋಜನವನ್ನು ಕೊಡುತ್ತೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರನನ್ನ 9 ಗ್ರಹಗಳಲ್ಲಿ ವೇಗವಾಗಿ ಚಲಿಸುವ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಇದು ಸುಮಾರು 2.5 ದಿನಗಳ ಕಾಲ ಒಂದು ರಾಶಿಯಲ್ಲಿರುತ್ತೆ. ಪರಿಣಾಮವಾಗಿ ಚಂದ್ರನ ಸ್ಥಾನದಲ್ಲಿನ ಬದಲಾವಣೆಗಳು ವಿವಿಧ ಗ್ರಹಗಳೊಂದಿಗೆ ಸಂಯೋಗ ಅಥವಾ ಅಂಶಗಳಿಗೆ ಕಾರಣವಾಗುತ್ತೆ. ಇದು ಶುಭ ಮತ್ತು ಅಶುಭ ರಾಜಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ಈ ತಿಂಗಳು ಹಲವಾರು ಮಹತ್ವದ ರಾಜಯೋಗಗಳು ರೂಪುಗೊಳ್ತಾ ಇರೋದ್ರಿಂದ ನವೆಂಬರ್ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ವಿಶೇಷವಾಗಿ ಬಹಳ ಅದ್ಭುತವಾಗಿರುತ್ತೆ. ಮಂಗಳ ಮತ್ತು ಬುಧನ ಪ್ರಸ್ತುತ ವೃಶ್ಚಿಕ ರಾಶಿಯಲ್ಲಿದ್ದು ತ್ರಿಗ್ರಾಹಿ ಯೋಗ, ಮಂಗಳ ಆದಿತ್ಯ ಮತ್ತು ಅಂದರೆ ಮಂಗಳಾದಿತ್ಯ ಯೋಗ, ಬುಧಾದಿತ್ಯ ಯೋಗ, ರುಚಕ ಯೋಗವನ್ನು ಸೃಷ್ಟಿ ಮಾಡುತ್ತೆ. ನವೆಂಬರ್ 21ರಂದು ಚಂದ್ರನು ಈ ರಾಶಿಚಕ್ರ ಚಿಹ್ನೆಯನ್ನು ಪ್ರವೇಶ ಮಾಡ್ತಾನೆ. ಇದು ಚತುರ್ಗ್ರಹ ಅಂದ್ರೆ 4 ಗ್ರಹ ಯೋಗವನ್ನ ಸೃಷ್ಟಿ ಮಾಡುತ್ತೆ. ಇದಲ್ಲದೆ ಚಂದ್ರನು ಮಂಗಳನೊಂದಿಗೆ ಮಹಾಲಕ್ಷ್ಮಿ ಯೋಗ, ಸೂರ್ಯನೊಂದಿಗೆ ಶಶಿ ಆದಿತ್ಯ ಯೋಗ ಮತ್ತು ಬುಧ ಚಂದ್ರ ಯೋಗವನ್ನ ಕೂಡ ರೂಪಿಸ್ತಾನೆ. ಪರಿಣಾಮವಾಗಿ ಅದರ ಪ್ರಭಾವ 12 ರಾಶಿಗಳ ಮೇಲೆ ಇರುತ್ತೆ. ಆದರೆ ಈ ಮೂರು ರಾಶಿಗಳ ಅಡಿಯಲ್ಲಿ ಜನಿಸಿದವರು ವಿಶೇಷ ಪ್ರಯೋಜನಗಳನ್ನು ಅನುಭವಿಸ್ತಾರೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಜನರಿಗೆ ಚತುರ್ಗ್ರಾಹಿ ಯೋಗ ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತೆ. ಮಂಗಳ, ಸೂರ್ಯ, ಬುಧ ಮತ್ತು ಚಂದ್ರನು ಈ ನಾಲ್ಕು ರಾಶಿ ಅಂದರೆ ಈ ನಾಲ್ಕು ಗ್ರಹಗಳು ಕೂಡ ಜಾತಕದ ಲಗ್ನದ ಮನೆಯಲ್ಲಿ, ಅಂದರೆ ವೃಶ್ಚಿಕ ರಾಶಿಯ ಲಗ್ನದ ಮನೆಯಲ್ಲಿ ಈ ನಾಲ್ಕು ಗ್ರಹಗಳು ಕೂಡ ಸಂಧಿಸ್ತಾ ಇರುವಂಥದ್ದು. ಹೆಚ್ಚುವರಿಯಾಗಿ ಕರ್ಕಾಟಕ ರಾಶಿಯಲ್ಲಿರುವ ಗುರು, ಮಂಗಳ ಮತ್ತು ಚಂದ್ರ ಎರಡರ ಮೇಲೂ ಕೂಡ ದೃಷ್ಟಿ ನೆಟ್ಟಿರೋದ್ರಿಂದ, ಅಂದರೆ ಕರ್ಕಾಟಕ ರಾಶಿಯಲ್ಲಿರುವ ಗುರು, ಮಂಗಳ ಮತ್ತು ಚಂದ್ರ ಇಬ್ಬರ ಮೇಲೂ ಕೂಡ ದೃಷ್ಟಿ ನೆಟ್ಟಿರೋದ್ರಿಂದ ಈ ರಾಶಿಯ ಅಂದರೆ ವೃಶ್ಚಿಕ ರಾಶಿಯ ಜನರಿಗೆ ಅದೃಷ್ಟವನ್ನು ತರುತ್ತೆ. ಅದೃಷ್ಟ ಗುರುವಿನಿಂದ ಸಂಪೂರ್ಣವಾಗಿ ಬೆಂಬಲಿತವಾಗುವ ಸಾಧ್ಯತೆ ಇದೆ. ಈ ಗ್ರಹಗಳ ಸ್ಥಾನ ಪ್ರಭಾವದ ಅಡಿಯಲ್ಲಿ ದೀರ್ಘಕಾಲದಿಂದ ಬಾಕಿರುವ ಕೆಲಸಗಳು ಪೂರ್ಣಗೊಳ್ಳೋದಕ್ಕೆ ಪ್ರಾರಂಭ ಆಗ್ತವೆ. ಮತ್ತೆ ಸಂಪತ್ತು ಮತ್ತು ಸಮೃದ್ಧಿ ಗಮನಾರ್ಹವಾಗಿ ಹೆಚ್ಚಾಗತ್ತೆ. ಆತ್ಮವಿಶ್ವಾಸ, ಧೈರ್ಯ ವೇಗವಾಗಿ ಹೆಚ್ಚಾಗತ್ತೆ. ಹಾಗೆ ಹಾಗೆ ನಿಮ್ಮ ಗ್ರಹಗಳ ಅಡಿಯಲ್ಲಿ ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳು ದೂರ ಅಂದರೆ ಬೇಗ ಆಗ್ತವೆ. ಜೀವನದಲ್ಲಿ ಸಂತೋಷ ಬರುತ್ತೆ. ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ ಮತ್ತು ನೀವು ಗಣನೀಯ ಸಂಪತ್ತನ್ನು ಸಂಗ್ರಹಿಸಲು ಸಾಧ್ಯವಾಗುತ್ತೆ. ಈ ಅವಧಿ ಉದ್ಯಮಿಗಳು ಮತ್ತು ವೃತ್ತಿಪರರು ಇಬ್ಬರಿಗೂ ಕೂಡ ಶುಭಕರವಾಗಿದೆ. ಯಾಕಂದರೆ ಈ ಸ್ಥಾನ ಮತ್ತು ಪ್ರತಿಷ್ಠೆಯನ್ನು ಸಾಧಿಸುವಂಥ ಸಾಮರ್ಥ್ಯ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಜಾಸ್ತಿ ಆಗುತ್ತೆ.
ಇನ್ನು ತುಲಾರಾಶಿಯವರಿಗೆ ನೋಡಿ, ಈ ಸಮಯದಲ್ಲಿ ರಾಕ್ಷಸ ಗುರು ಶುಕ್ರನು ನಿಮ್ಮ ಲಗ್ನ ಮನೆಯಲ್ಲಿದ್ದು ಮಾಲವ್ಯ ರಾಜಯೋಗವನ್ನು ಸೃಷ್ಟಿ ಮಾಡ್ತಾನೆ. 10ನೇ ಮನೆಯಲ್ಲಿ ದೇವಗುರು ಗುರು ಹಂಸ ಮಹಾಪುರುಷ ರಾಜಯೋಗವನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ. ಈ ರಾಶಿಯ ಅಂದ್ರೆ ತುಲಾರಾಶಿಯ ಎರಡನೇ ಮನೆಯಲ್ಲಿ ಚತುರ್ಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ಆದರೆ ಏಳನೇ ಮನೆಯ ಮೇಲೆ ಶುಕ್ರನ ದೃಷ್ಟಿ ಕಲೆ ಮತ್ತು ಸೌಂದರ್ಯ ಸೃಜನಶೀಲತೆಯ ಕ್ಷೇತ್ರಗಳಲ್ಲಿ ವಿಶೇಷ ಪ್ರಯೋಜನಗಳ ಬಲವಾದ ಸಾಧ್ಯತೆಯನ್ನು ಕೊಡ್ತಿದೆ. ಮಂಗಳ, ಸೂರ್ಯ, ಚಂದ್ರ ಮತ್ತು ಬುಧರ ಸಂಯೋಜನೆ ಅನ್ನುವಂಥದ್ದು ಈ ಒಂದು ತುಲಾರಾಶಿಯವರ ಆತ್ಮವಿಶ್ವಾಸ ಮತ್ತು ಗಮನಾರ್ಹವಾಗಿ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡುವಂಥದ್ದು. ಹಾಗೆ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ಇದೆ. ಇನ್ನು ಈ ಸಮಯ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಆಕಾಂಕ್ಷಿಗಳಿಗೆ ಅತ್ಯಂತ ಶುಭವಾಗಿರುತ್ತೆ. ನೀವು ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡಲು ಯೋಚನೆ ಮಾಡ್ತಾ ಇದ್ರೆ ಈ ಅವಧಿ ಬಹಳ ಅನುಕೂಲಕರವಾದಂತಹ ಸಮಯ ಇದು. ಸೂರ್ಯನ ಪ್ರಭಾವ ಸ್ಥಾನ ಅನ್ನುವಂಥದ್ದು ಸರ್ಕಾರಿ ಉದ್ಯೋಗ ಮತ್ತು ಸರ್ಕಾರಿ ನಿಧಿಗೆ ಸಂಬಂಧಪಟ್ಟಾಗೆ ಅವಕಾಶಗಳನ್ನು ಒದಗಿಸಿ ಕೊಡುತ್ತೆ. ಅಂದರೆ ಸರ್ಕಾರದಿಂದ ಏನಾದರೂ ಫಂಡ್ ಬರೋದಿದ್ರು ಕೂಡ ನಿಮಗೆ ಬರುವಂಥದ್ದು. ಇನ್ನು ವೃಷಭ ರಾಶಿ ನೋಡಿ, ವೃಷಭ ರಾಶಿ ಏಳನೇ ಮನೆಯಲ್ಲಿ ಚತುರ್ಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಒಂದು ವೃಷಭ ರಾಶಿ ಅಡಿಯಲ್ಲಿ ಜನಿಸಿದಂತಹ ಜನರು ದೀರ್ಘಕಾಲದಿಂದ ಬಾಕಿ ಇರುವಂತಹ ಕೆಲಸಗಳನ್ನ ಪೂರ್ಣಗೊಳಿಸ್ಕೊಳ್ತಾರೆ ಮತ್ತೆ ತಮ್ಮ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕೂಡ ಕಳೀತಾರೆ. ಜೀವನದಲ್ಲಿ ಸಂತೋಷ ವೇಗವಾಗಿ ಹೆಚ್ಚಾಗುವ ನಿರೀಕ್ಷೆ ಇದೆ. ಮಾನಸಿಕ ಮತ್ತು ದೈಹಿಕ ಒತ್ತಡ ನಿವಾರಣೆಯಾಗತ್ತೆ. ದೀರ್ಘಕಾಲದ ಕೌಟುಂಬಿಕ ವಿವಾದಗಳು ಕೊನೆಗೊಳ್ತವೆ. ವೃತ್ತಿ ಜೀವನದ ಲಾಭಗಳನ್ನ ಕೂಡ ನೀವು ನಿರೀಕ್ಷೆ ಮಾಡಬಹುದು. ವಿವಾದಗಳಿದ್ರೆ ಕೊನೆಯಾಗ್ತವೆ. ಮತ್ತೆ ನಿಮ್ಮ ಕೆಲಸದ ಕಾರಣದಿಂದಾಗಿ ಕೆಲವು ಪ್ರಯಾಣಗಳು, ಅಂದರೆ ಕೆಲಸಕ್ಕೋಸ್ಕರ ಎಲ್ಲಾದರೂ ಪ್ರಯಾಣ ಹೋಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಇದು ಭವಿಷ್ಯದಲ್ಲಿ ಗಮನಾರ್ಹ ಪ್ರಯೋಜನಗಳನ್ನು ನೀಡುತ್ತೆ. ಆತ್ಮವಿಶ್ವಾಸ ಮತ್ತು ಆತ್ಮವಿಶ್ವಾಸ ವೇಗವಾಗಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಎಲ್ಲವನ್ನೂ ಮಾಡ್ತೀನಿ ಅನ್ನುವಂತಹ ಬಲವಾದ ನಂಬಿಕೆ ಬರುತ್ತೆ. ಪರಿಣಾಮವಾಗಿ ನೀವು ನಿಮ್ಮ ಅಭಿಪ್ರಾಯಗಳನ್ನು ಇತರರಿಗೆ ತಿಳಿಸುವಲ್ಲೂ ಕೂಡ ಯಶಸ್ವಿ ಆಗ್ತೀರಿ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ ಮತ್ತು ನಿಮ್ಮ ಪ್ರೀತಿ ಬಲಗೊಳ್ಳುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಹಳ ಉತ್ತಮವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.